ನಮಸ್ತೆ friends, welcome to my channel. ಹೆಂಗದ್ರ ನೀವೆಲ್ಲ? ಆರಾಮದ್ರ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ವಾರ ಬಂದ್ಬಿಟ್ಟು ಶುಕ್ರವಾರ. ನಾನು ಇವತ್ತು ನಮ್ಮ ಊರಾಗ ಸಂತಿತ್ತು ನೋಡ್ರಿ. ಶುಕ್ರವಾರ ದಿನ ಸಂತಿಗೆ ಹೋಗಿದ್ದೆ, ಸಂತಿ ಮಾಡ್ಕೊಂಬಂದೆ. ಇಲ್ಲಿ ನಾನು ಮೆಂತ್ಯ ಪಲ್ಯ ತೊಗೊಂಡಿನಿ ಫ್ರೆಂಡ್ಸ. 10 ರೂಪಾಯ್ಗೆ 2 ಸೂಡ, ಅಂದ್ರೆ 5 ರೂಪಾಯ್ಗೆ 1 ಸೂಡ ಅಂಥೇಳಿ ಹಂಗೆ 2 ಸೂಡ ತೊಗೊಂಬಂದಿನಿ ಫ್ರೆಂಡ್ಸ್, 10 ರೂಪಾಯ್ಗೆ 2 ಅಂಥೇಳಿ. ಧಪಾಟಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿನಿ ಫ್ರೆಂಡ್ಸ್. ಭಾಳ ದಿನ ಆಯ್ತು ಅಂದ್ಕೊಂಡಿದ್ದೆ. ರೋಹಿತ್ ಮಾಡು ಮಾಡು ಧಪಾಟಿ ಮಾಡು ಮಮ್ಮಿ ಅನ್ನಕತ್ತಿದ್ದ. ಅದಕ್ಕೆ ಧಪಾಟಿ ಮಾಡ್ಬೇಕಂತ ಹೇಳಿ ಮೆಂತ್ಯ ಪಲ್ಯ ಇದ್ರೆ ಚಲೋ ಆಗುತ್ತೆ, ಅದಕ್ಕೆ ಹಾಕಿದ್ರೆ ಚಲೋ ಆಗುತ್ತೆ ಅಂತ ಹೇಳಿ ದಪಾಟಿಗೋಸ್ಕರನೇ ಮತ್ತು ಮೆಂತ್ಯ ಪಲ್ಯ ತೊಗೊಂಡು ನೋಡಿರಿ. ಈ 2 ಸೂಡ್ ತೊಗೊಂಡಿಲ್ಲ ಫ್ರೆಂಡ್ಸ, ಒಂದೆರಡು ಸಲ ಮಾಡಿದ್ರೆ ಆಯಿತು ಧಪಾಟಿ. ಮತ್ತು ಅದೇ ರೀತಿ ಯಾವ್ದು ತೊಗರಿಬೇಳೆ ಒಳಗೆ ಮತ್ತು ಹೆಸ್ರು ಕಾಳು ಒಳಗೆ ಹಿಟ್ಟು ಮಾಡಿದ ಪಲ್ಯಕ್ಕೆ ಹಿಟ್ಟು ನೀ ಮೆಂತ್ಯ ಪಲ್ಯ ಹಾಕಿ ಪಲ್ಯ ಮಾಡಿದ್ರೆ ಒಂಥರ ಟೇಸ್ಟ್ ಬರ್ತದೆ, ಚಲೋ ಬರ್ತದೆ ಅಂತ ಹೇಳಿ ಪಲ್ಯಕ್ಕೂ ಆಗುತ್ತೆ ಮತ್ತು ಧಪಾಟಿ ಮಾಡೋಕ್ಕೂ ಆಗತ್ತಂತ ಹೇಳಿ 2 ಸೂಡ್ ತೊಗೊಂಬಂದು ನೋಡಿರಿ ಮೆಂತ್ಯ ಪಲ್ಯನ. ಇವಾಗ ಸೋಸಾಕತ್ತೀನಿ ಫ್ರೆಂಡ್ಸ. ಈ ರೀತಿ ಸೋಸಿಟ್ನಿ ಅಂತಂದ್ರೆ ಅಡುಗೆ ಮಾಡಮ್ದಾಗ ಸಡನ್ನಾಗಿ ತೊಗೊಂಡ್ಬಿಟ್ಟು ಸಣ್ಣದಾಗಿ ಹೋಳಿ ಅಡ್ಗೆಗೆ ಹಾಕಕ್ಕೆ ಬರ್ತದೆ ಅಂತ ಹೇಳಿ ಸೋಸಿಡಾಕತ್ತೀನಿ ರೀ ಈಗ. ಅದೇ ರೀತಿ ಇದ್ರಾಗ ಒಂದು ಸ್ವಲ್ಪ ನೀರು ಹೊಡೆದಿರ್ತಾರೆ ಇವಕ್ಕೆ, ಯಾಕಂದ್ರೆ ಮಾರಮ್ದಾಗ ಬಿಸಿಲಿಗೆ ಬಾಡ್ದಂಗೆ ಆಕ್ಕವು ಅಂಥೇಳಿ ನೀರು ಹೊಡೆದು ಇಟ್ಟು ಮಾರಾಕತ್ತಿದ್ರು. ನೀರಿನ ಅಂಶ ಸ್ವಲ್ಪ ಜಾಸ್ತಿ ಅದ. ಇವಾಗ ಸೋಸಿ ಇಟ್ಬಿಟ್ಟು ಇದನ್ನು ಗಾಳಿಗೆ ಒಂದು ಸ್ವಲ್ಪ ನೀರಿನ ಅಂಶ ಹೋಗಲಿ ಅಂಥೇಳಿ ಒಂದು ಗಾಳಿಗೆ ಬಿಡ್ತೀನಿ ಒಂದು ಸ್ವಲ್ಪ ಅದನ್ನೆಲ್ಲ ಆರಕ್ಕೆ. ಆಮೇಲೆ ಎಲ್ಲ ಇದ್ರಾಗ ನೀರಿನ ಅಂಶ ಎಲ್ಲ ಹೋದ್ಮ್ಯಾಗ ಫ್ರೆಂಡ್ಸ ಕ್ಯಾರಿ ಬ್ಯಾಗ್ದಾಗ ಹಾಕಿ ಫ್ರಿಜ್ನಲ್ಲಿ ತೆಗೆದು ಇಟ್ಬಿಡ್ತೀನಿ. ತೆಗೆದು ಇಟ್ನಿ ಅಂತಂದ್ರೆ ಒಂದು 3-4 ಸಲ ಅಷ್ಟು ಯೂಸ್ ಮಾಡೋಕೆ ಬರ್ತದೆ. ಮತ್ತು ಧಪಾಟಿ ಮಾಡೋಕೆ ಪಲ್ಯಕ್ಕೆ ಅದಕ್ಕೆ ಹಾಕಕ್ಕೆ ಬರ್ತದೆ ಅಂಥೇಳಿ ಸೋಸಿ ಇಡಾಕತ್ತೀನಿ ನೋಡಿರಿ. ಈ ಥರ ಕಾಯಿಪಲ್ಯ ಅಂದ್ರೆ ಸಬ್ಬಸ್ಗೆ ಪಲ್ಯ, ಮೆಂತ್ಯ ಪಲ್ಯ ಈ ಥರ ಏನಾದರೂ ಇತ್ತಂದ್ರೆ ನಾವು ಪಲ್ಯ ಮಾಡೋದು ಒಂದು ತಲೆನೋವು ಅರ್ಧ ಕಡಿಮೆ, ಅರ್ಧ ಟೆನ್ಷನ್ ಕಡಿಮೆ ಆಕ್ಕದಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಈ ಥರ ಏನಾದರೂ ಕಾಯಿಪಲ್ಯಗಳು ಇದ್ದವು ಅಂದ್ರೆ ಕಾಳನ್ನ ಇಟ್ಬಿಟ್ಟು ಪಲ್ಯ ಮಾಡಿದ್ರೆ ಹೊರಟು ಹೋಗ್ಬಿಡ್ತದೆ ಪಲ್ಯ ಚಿಂತೆ. ಅಂದ್ರೆ ಹೆಸ್ರು ಕಾಳೊಳಗೆ ಮತ್ತು ತೊಗರಿಬೇಳೆ ಒಳಗೆ ಈ ಸಬ್ಬಸ್ಗೆ ಪಲ್ಯ ಮತ್ತು ಮೆಂತ್ಯ ಪಲ್ಯನ ಸೋಸಿ ಇಟ್ಟು ಪಲ್ಯ ಮಾಡಿದ್ರೆ ಭಾಳ ಟೇಸ್ಟಿಯಾಗಿ ಬರ್ತದೆ ಫ್ರೆಂಡ್ಸ. ಇದನ್ನು ನಾನು ಒಂದೆರಡು ಸಲ ಹೆಸ್ರು ಕಾಳೊಳಗೆ ಒಮ್ಮೆ ಹಾಕಿ ಮಾಡ್ತೀನಿ, ಮೆಂತ್ಯ ಪಲ್ಯನ ಹೆಸ್ರು ಕಾಳೊಳಗೆ ಒಮ್ಮೆ ಇಟ್ಟು ಮಾಡ್ತೀನಿ, ಒಮ್ಮೆ ತೊಗರಿಬೇಳೆ ಒಳಗೆ ಒಮ್ಮೆ ಇಟ್ಟು ಪಲ್ಯ ಮಾಡ್ತೀನಿ. 2 ದಿನದ ಪಲ್ಯ ಚಿಂತೆ ಹೋದಂಗೆ ಆಗುತ್ತೆ ನೋಡಿರಿ. ಅದೇ ರೀತಿ ದಪಾಟಿಗೆ ಇಟ್ಟು ಹಾಕಕ್ಕೆ ಅಂಥೇಳಿ ಈ ಮೆಂತ್ಯ ಪಲ್ಯನ ತೊಗೊಂಬಂದಿನಿ. ಒಮ್ಮೆ 2 ಸೂಡು ತೊಗೊಂಬಂದಿನಿ ನೋಡಿರಿ. ಹಾಗೆ ರೊಟ್ಯಾಗೂ ಕೂಡ ಬಾಡಿಸ್ಕೊಂಡು ತಿನ್ಬೋದು ಫ್ರೆಂಡ್ಸ ಈ ಮೆಂತ್ಯ ಪಲ್ಯನ. ನನಗೆ ಅಷ್ಟೊಂದು ರೊಟ್ಟಿ ಒಳಗೆ ಬಾಡಿಸ್ಕೊಂಡು ತಿನ್ನೋಕೆ ಆಗೋದಿಲ್ಲ. ಹಸ್ಬೆಂಡು ತಿಂತಾರೆ ಅವರು ರೊಟ್ಟಿ ಒಳಗೆ ಸೈಡಿಗೆ ಇದನ್ನು ಬಾಡಿಸ್ಕೊಂಡು ತಿಂತಾರೆ. ಹಾಗಾಗಿ ಸೋಸಿಡಾಕತ್ತೀನಿ ನೋಡಿರಿ, ಅದಕ್ಕೂ ಬರ್ತಂಥೇಳಿ.
ಹಾಗೆ ಟಿವಿ ನೋಡ್ಕೋತ ಈ ಪಲ್ಯನ ಸೋಸಾಕತ್ತೀನಿ ನೋಡ್ರಿ. ಟಿವಿ ಒಳಗೆ ಇವಾಗ ಮಧ್ಯಾಹ್ನ 3 ಆಗ್ಯದಲ್ಲ ಫ್ರೆಂಡ್ಸ್, ಕಲರ್ಸ್ ಕನ್ನಡ ಒಳಗೆ ಶಾಂತಮ್ ಪಾಪಮ್ ಹಾಕ್ಯಾರ, ಅದನ್ನು ನೋಡ್ಕೋತ ಸೋಸ್ಲಾಕತ್ತೀನಿ ನೋಡ್ರಿ. ಮನ್ಯಾಗ ಒಬ್ಬಾಕೆ ಇದ್ದಾಗ ಈ ಥರ ಏನೋ ಒಂಥರ ಬೇಸರ ಆದಾಗ ನಾವೇನಾದರೂ ಕೆಲಸ ಮಾಡ್ಬೇಕಂದ್ರೆ ಬೇಸರ ಆಗುತ್ತೆ. ಟಿವಿ ಒಂದು ನಮ್ಗೆ ಮನೋರಂಜನೆ ಕೊಡ್ತದೆ ಮನೋರಂಜನೆ ಕೊಡ್ತದೆ ರೀ ಫ್ರೆಂಡ್ಸ. ಅಂದ್ರೆ ಅದನ್ನು ಟಿವಿ ನೋಡ್ಕೋತ ನಾವೇನಾದರೂ ನಮಗೆ ಬೇಸರವಾದ ಕೆಲಸನ ಮಾಡ್ಕೋತ ಕುಂತ್ವಿ ಅಂತಂದ್ರೆ ಕೆಲಸ ಆಗಿದ್ದೇ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಟಿವಿ ನೋಡ್ಕೋತ ಈ ಕಾಯಿಪಲ್ಯನ ಸೋಸಾಕತ್ತೀನಿ ನೋಡ್ರಿ. ಇಬ್ಬರು ಮೂರು ಮಂದಿ ಇದ್ರೆ ಮಾತಾಡ್ಕೋತ ಕೆಲಸ ಮಾಡ್ಬೋದು ಫ್ರೆಂಡ್ಸ, ಏನೂ ಬೇಸರ ಆಗೋದಿಲ್ಲ. ಆದ್ರೆ ಒಬ್ಬಾಕೆ ಇದ್ರೆ ಮತ್ತೇನಾದರೂ ಈ ಥರ ಕೆಲಸ ಮಾಡಕತ್ತ ಅಂದ್ರೆ ಬೇಸರ ಆಗುತ್ತೆ. ನಮ್ಗೆ ಬೇಸರ ಕಳಕ ಟಿವಿ ಒಂದು ನಮ್ಗೆ ಜೊತೆಗಾರ ಅಂತ ಹೇಳ್ಬೋದು ಫ್ರೆಂಡ್ಸ. ಅದಕ್ಕೆ ನಾನು ಟಿವಿ ನೋಡ್ಕೋತ ಕೆಲಸ ಮಾಡಾಕತ್ತೀನಿ ನೋಡ್ರಿ. ಇವಾಗೆಲ್ಲ ಸೋಸೋದಾಯಿತು. ಇದನ್ನು ಒಯ್ದು ಹೊರಗಡೆ ಚೆಲ್ಲಿ ಬರ್ತೀನಿ ಫ್ರೆಂಡ್ಸ್ ಇವಾಗ. ಅದೇ ರೀತಿ ನೋಡ್ರಿ, ಎರಡು ಸೂಡ ಮೆಂತ್ಯ ಪಲ್ಯದ್ದು ಸೋಸ್ದಾಗ ಎಷ್ಟು ಬಂತು ನೋಡ್ರಿ. ಇದ್ರಾಗ ಇವಾಗ ನೀರಿನ ಅಂಶ ಹೋಗಲಿ ಅಂಥೇಳಿ ಇಷ್ಟೇ ಗಾಳಿಗೆ ಬುಟ್ಟಿ ಒಳಗೆ ಹಾಕಿ ಇಡ್ತೀನಿ. ಹಂಗೆ ಇಲ್ಲಿ ಬದ್ನಿಕಾಯಿ ಕೂಡ ತೊಗೊಂಬಂದಿನಿ, ಇದನ್ನು ಕೂಡ ತೊಳೆದಿಟ್ಟೀನಿ ಇಲ್ಲಿ ನೀರು ಜಾನ್ಲಿ ಅಂಥೇಳಿ. ಹಂಗೆ ಇಲ್ಲಿ ಟೊಮೆಟೊ ಕೂಡ ತೊಳೆದು ಚಾಣಿ ಒಳಗೆ ಹಾಕಿ ಇಲ್ಲೇ ಸಿಂಕ್ ಪಕ್ಕ ಇಟ್ಟೀನಿ ರೀ, ಅದ್ರಾಗ ನೀರು ಜಾನ್ಲಿ ಅಂಥೇಳಿ. ಹಂಗೆ ಇವು ಮೆಂತ್ಯ ಪಲ್ಯನ ಈ ದೊಡ್ಡ ಅಗಲವಾದ ಪರಾತ್ನೊಳಗೆ ಹಾಕಿ ಇಡಾಕತ್ತೀನಿ ನೋಡ್ರಿ. ಅದು ಬುಟ್ಟಿ ಸ್ವಲ್ಪ ಸಣ್ಣದು ಅನ್ನಿಸ್ತು, ಹಾಗಾಗಿ ದೊಡ್ಡದು ಪರಾತ್ನೊಳಗೆ ಹಾಕಿ ಗಾಳಿಗೆ ತೆಗೆದು ಬಿಡ್ತೀನಿ ಇದನ್ನು. ಹಂಗೆ ಇಲ್ಲಿ ಟೊಮೆಟೊ ಕೂಡ ನೀರೆಲ್ಲ ಜಾಂತು ಸ್ಟೀಲಿನ ಚಾಣ್ಗೆ ಒಳಗೆ ಹಾಕಿಟ್ಟಿದ್ನಿ ಫ್ರೆಂಡ್ಸ. ಸಾಣ್ಗೆ ಒಳಗೆ ಹಾಕಿಟ್ಟಿದ್ದೆ, ಅದೆಲ್ಲ ನೀರು ಜಾಂತು. ಇವಾಗ ಈ ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ಇಟ್ಬಿಟ್ಟು ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ಹಂಗೆ ಈ ಥರ ನಾನು 1 kg ಟೊಮೆಟೊನ ತೊಗೊಂಡು ಅಂತಂದ್ರೆ 15 ದಿನ ಹೋಗುತ್ತೆ ಫ್ರೆಂಡ್ಸ. 15 ದಿನ ಆದ್ಮ್ಯಾಗ 15 ದಿನ ತನಕ ಹೊಕ್ಕದ 1 kg tomato ನನಗೆ. ಅದೇ ರೀತಿ ಇಲ್ಲಿ ಈ ಬದ್ನಿಕಾಯಿ ಕೂಡ ಅದರಲ್ಲಿನ ನೀರಿನ ಅಂಶ ಎಲ್ಲ ಹೋದ್ಮ್ಯಾಗ ಇದನ್ನು ಕ್ಯಾರಿ ಬ್ಯಾಗ್ದಲ್ಲಿ ಹಾಕಿ ಫ್ರಿಜ್ ಒಳಗೆ ಸ್ಟೋರ್ ಮಾಡಿಡಾಕತ್ತೀನಿ ನೋಡ್ರಿ. ಅದೇ ರೀತಿ ಹೋದ ಶುಕ್ರವಾರ ತೊಗೊಂಡ ಬಟಾಟೆ ಕೂಡ ಇಲ್ಲಿ ಇನ್ನೂ ಫ್ರಿಜ್ ಒಳಗೆ ಅದಾವ ನೋಡ್ರಿ. ಇನ್ನೂ ಎರಡು ಸಲ ಪಲ್ಯ ಆಗಷ್ಟು ಇನ್ನೂ ಬಟಾಟೆ ಅದಾವ ನೋಡ್ರಿ. ಹಂಗೆ ಈ ಪಾತ್ರೆಗಳನ್ನು ಕೂಡ ತೊಳೆದ್ಬಿಟ್ಟು ಮ್ಯಾಗ ಡಬ್ ಇಟ್ಟೀನಿ ರೀ. ಹಂಗೆ ನೋಡ್ರಿ, ಇವಾಗ ಸಂಜೆಗೆ ಅಡ್ಗೆದು ವ್ಯವಸ್ಥೆ ಮಾಡಾಕತ್ತೀನಿ ನೋಡ್ರಿ. ಸಂಜೆಗೆ ಚಪಾತಿ ಮಾಡಿ ನಮ್ಮ ಮನೇಲಿ ಜಾಸ್ತಿ ನಾನು ಸಂಜೆ ಅಡುಗೆ ಬಂದ್ಬಿಟ್ಟು ಚಪಾತಿನೇ ಮಾಡ್ತೀನಿ ಫ್ರೆಂಡ್ಸ. ಯಾವಾಗಲಾದರೂ ಒಮ್ಮೆ ಅಷ್ಟೇ ರೊಟ್ಟಿ ಮಾಡಿರ್ತೀನಿ. ಅದಕ್ಕೆ ಇವಾಗ ಹಿಟ್ಟನ್ನು ಕೂಡ ನಾದಿಡಾಕತ್ತೀನಿ ನೋಡ್ರಿ, ಚಪಾತಿ ಹಿಟ್ಟನ್ನು.
ಅದೇ ರೀತಿ ಸಿಂಕಲ್ಲಿ ಒಂದೆರಡು ಪಾತ್ರೆ ಉಳಿದಿದ್ದು ನೋಡ್ರಿ, ಅವಕ್ಕೂ ಕೂಡ ತೊಳೆದು ಇವಾಗಲೇ ಡಬ್ಬಿಡಾಕತ್ತೀನಿ ನೋಡ್ರಿ. ಅಷ್ಟೇ ಬಿಟ್ನಿ ಅಂತಂದ್ರೆ ಜಾಸ್ತಿ ಆಗ್ಬಿಡ್ತಾವು, ಅದಕ್ಕೆ ಒಂದೆರಡೇ ಇದ್ದು ಅಲ್ರಿ, ಇವಾಗ ತೊಳೆದು ಡಬ್ಬಿಟ್ಟು ನೋಡ್ರಿ.
ಫ್ರೆಂಡ್ಸ, ಇವತ್ತು ಶುಕ್ರವಾರ ಸಂತಿಗೆ ಹೋಗಿದ್ದೆ, ಸಂತಿ ಮಾಡ್ಕೊಂಬಂದೆ. ಅಗಳೇ ತೋರಿಸಿದ್ನಲ್ಲ ಫ್ರೆಂಡ್ಸ, ಸಂತಿ ಏನು ಜಾಸ್ತಿ ಏನು ಮಾಡ್ಕೊಂಬಂದಿಲ್ಲ ನಾನು. ಕರಿಬೇವು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಮನ್ಯಾಗಿತ್ತು. ಇವಾಗ ನನಗೆ ಸದ್ಯಕ್ಕೆ ಟೊಮಾಟೊ ಹಣ್ಣು ಬೇಕಾಗಿತ್ತು, ಹಾಗಾಗಿ ನಾಷ್ಟಕ್ಕೆ ಮತ್ತು ಪಲ್ಯಕ್ಕೆ ಹಾಕಕ್ಕೆ ಟೊಮಾಟೊ ಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಟೊಮಾಟೊ ಮತ್ತು ಏನಾದರೂ ಕಾಯಿಪಲ್ಯ ಅಂದ್ರೆ ಪಲ್ಯ ಮಾಡೋಕೆ ಕಾಯಿಪಲ್ಯ ತಂದ್ರಾಯ್ತು ಅಂಥೇಳಿ ಹೋಗಿದ್ದೆ. ನಮ್ಮೂರಲ್ಲಿ ಶುಕ್ರವಾರಕ್ಕೊಮ್ಮೆ ಸಂತೆ ನಡೀತದೆ ಫ್ರೆಂಡ್ಸ್. ದಿನ ಬೆಳಿಗ್ಗೆ ಬಾಡಿನ ಕಟ್ಟೆ ಅಂತ ಹೇಳಿ ದಿನ ಬೆಳಿಗ್ಗೆ ಕಾಯಿಪಲ್ಯ ಹಚ್ತಾರಂತವಲ್ಲಿ ಒಂದು ಜಾಗದಾಗ. ಆದ್ರೆ ಥಂಡಿ ಒಳಗೆ ಹೋಗೋದು ಆಗ್ಲಾರ್ಕ ಇವತ್ತು ಶುಕ್ರವಾರ ಸಂತೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಇವಾಗ ಹೋಗ್ಬಿಟ್ಟು ಕಾಯಿಪಲ್ಯ ತೊಗೊಂಬಂದೆ. ಡೈಲಿ ಫ್ರೆಶ್ ತರಕಾರಿ ಸಿಗ್ತದೆ, ಹೋದ್ರೆ ನಾ ಹೋದ್ರೆ ಸಿಗ್ತದೆ. ಆದ್ರೆ ಥಂಡಿಗೆ ಹಂಚ್ಕೇಶಂದ್ರೆ ಜಲ್ದಿ ಅಂದ್ರೆ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆ ತನಕ ಫ್ರೆಶ್ ಆಗಿ ಕಾಯಿಪಲ್ಯ ಹಚ್ತಾರೆ ಬಾಡಿನ ಕಟ್ಟೆಗೆ ಅಂಥೇಳಿ. ನಾನೇ ಹೋಗೋದಿಲ್ಲ, ಥಂಡ್ಯಾಗ ಎದ್ದು ಹೋಗೋದಾಗ್ಲಾರ್ಕ ಇವಾಗ ಶುಕ್ರವಾರ ದಿನ ಸಂತಿಗೆ ಹೋಗಿ ಕಾಯಿಪಲ್ಯ ಅದೆಲ್ಲ ತೊಗೊಂಬಂದೆ ನೋಡಿರಿ. ಮೆಂತ್ಯ ಪಲ್ಯ ಒಂದೆರಡು ಕಟ್ಟು ತೊಗೊಂಬಂದೆ, 5 ರೂಪಾಯ್ಗೆ ಒಂದು ಸೂಡು ಅಂತ. ಹಾಗಾಗಿ ಎರಡು 10 ರೂಪಾಯಿ ಕೊಟ್ಟು 2 ಸೂಡ ಮೆಂತ್ಯ ಪಲ್ಯ ತೊಗೊಂಬಂದೆ. ಯಾಕಂದ್ರೆ ರೋಹಿತ್ಗೆ ಭಾಳ ಇಷ್ಟ, ಹಾಗಾಗಿ ಧಪಾಟಿ ಮಾಡು ಮಮ್ಮಿ ಅಂತ ನಾಕ್ತಿದ್ದ. ಏನೂ ತರಕಾರಿ ಅಂದ್ರೆ ಏನೂ ಇಲ್ಲಾರ್ಕ ಕಾಯಿಪಲ್ಯ ಅದೇನೂ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ಮಾಡಿದ್ದಿಲ್ಲ. 2-3 ದಿನ ಆಯಿತು. ಬರೀ ಹಿಟ್ಟು ಹಾಕಿ ಏನು ಮಾಡೋದು, ಅಷ್ಟೊಂದು ಟೇಸ್ಟ್ ಬರೋಂಗಿಲ್ಲ ಅಂತ ಹೇಳ್ಬಿಟ್ಟು ಮೆಂತ್ಯ ಪಲ್ಯ ತಂದ್ಮ್ಯಾಗ ಆಮೇಲೆ ಮಾಡಿದ್ರಾಯ್ತು ಧಪಾಟಿ ಅವ್ನಿಗೆ ಮಾಡಿಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಿದ್ದಿಲ್ಲ ನಾನು. ನಾಳೆ ನಾಡಿದ್ದು ಧಪಾಟಿ ಮಾಡಬೇಕು. ಇವಾಗ ತಂದಿದ್ನೆಲ್ಲ ಫ್ರೆಂಡ್ಸ ಮೆಂತ್ಯ ಪಲ್ಯ ಎಣ್ಕ ಕೊಟ್ಟು ಸೋಸಿದ್ನದನ್ನ, ಅದ್ರಾಗ ಒಂದು ಸ್ವಲ್ಪ ನೀರಿನ ಅಂಶ ಅದ, ಹಾಗಾಗಿ ಒಣಗಲಿ ಅಂತೇಳಿ ಹೊರಗೆ ಪರಾತ್ನಾಗ ಹಾಕ್ಬಿಟ್ಟು ಗಾಳಿಗೆ ಅಷ್ಟೇ ಇಟ್ಟಿನಿ. ಆಮೇಲೆ ಒಂದು ಕ್ಯಾರಿ ಬ್ಯಾಗ್ದಲ್ಲಿ ಹಾಕಿ ಫ್ರಿಜ್ನಾಗ ಇಟ್ಬಿಡ್ತೀನಿ. ಇಲ್ಲಾಂದ್ರೆ ಹಾಗೆ ಅದನ್ನು ಸೋಸಿದ ಹಂಗೆ ಇಟ್ನಿ ಅಂತಂದ್ರೆ ಅದ್ರಾಗ ನೀರು ಹೊಡೆದಿರ್ತಾರಲ್ಲ ಕಾಯಿಪಲ್ಯಕ್ಕೆ, ಅಲ್ಲಿ ಒಂಥರ ಕೊಳ್ತಂಗೆ ಆಗ್ಬಿಡ್ತದೆ ಅಷ್ಟೇ ಕೂತ್ ಕ್ಯಾರಿ ಬ್ಯಾಗ್ದಾಗ ಕೂತು. ಅದಕ್ಕೆ ಒಂದು ಸ್ವಲ್ಪ ನೀರೆಲ್ಲ ಅದು ಆಗಲಿ ಅಂಥೇಳಿ, ಗಾಳಿಗೆ ಹೋಗಲಿ ಅಂಥೇಳಿ, ಗಾಳಿಗೆ ಇಟ್ರೆ ಆರ್ದಂಗೆ ಆಗುತ್ತೆ ಅಂಥೇಳಿ ಹಂಗೆ ಪರಾತ್ನಾಗ ಹಾಕಿ ಅಷ್ಟೇ ಗಾಳಿಗೆ ತೆಗೆದು ಇಟ್ಟಿನಿ ಫ್ರೆಂಡ್ಸ್ ಹೊರಗಡೆ. ಇನ್ನೊಂದು ಸ್ವಲ್ಪ ಮಲ್ಕೊಳ್ಳೋ ಟೈಮ್ದಾಗ ಹಾಕಿ ಕ್ಯಾರಿ ಬ್ಯಾಗ್ ಹಾಕಿ ಫ್ರಿಜ್ನಲ್ಲಿ ಇಟ್ಬಿಡ್ತೀನಿ. ಜಾಸ್ತಿ ಏನೋ ತರಕಾರಿ ತಂದಿಲ್ಲ ಫ್ರೆಂಡ್ಸ, ಟೊಮ್ಯಾಟೊ ಹಣ್ಣು ತಂದೀನಿ. ಮತ್ತು ತೋಟದಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ, ಹಾಗಲಕಾಯಿ ಇಷ್ಟು ಕಾಯಿಪಲ್ಯ ಹರ್ಕೊಂಡಿನಿ, ಹರ್ಕೊಂಡಿಟ್ಟಿನಿ. ನೀನು ಇವಕ್ಕೂ ತೊಗೋಬೇಡ, ಉಳ್ದದ್ದು ಕಾಯಿಪಲ್ಯ ಏನಿಲ್ಲಲ್ಲ ಅದನ್ನು ತೊಗೊಂತೇಳಿ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದ್ರು. ಅಂದ್ರೆ ನಮ್ಮ ತೋಟದಾಗ ಅದನ್ನ ಇದನ್ನು ಒಂದು ಸ್ವಲ್ಪ ಕಾಯಿಪಲ್ಯ ಹೆಚ್ಚೇವಿ, ಇವಕ್ಕೂರ್ನೆಷ್ಟು ಹರ್ಕೊಂಡಂತ್ರ ಇಟ್ಟೀನಿ, ಮನೆಗೆ ಬರಮ್ದ ತೊಗೊಂಬರ್ತೀನಿ. ಇದನ್ನು ಬಿಟ್ಟು ನೀವು ಬೇರೆ ಕಾಯಿಪಲ್ಯ ಯಾವುದಿಲ್ಲಲ್ಲ ಅದನ್ನು ತೊಗೊ ಅಂಥೇಳಿ ಫೋನ್ ಮಾಡಿ ಹೇಳಿದ್ರು ಅವರು. ನಾ ಫೋನ್ ಮಾಡಿ ಕೇಳಿದ್ದೆ ನಾನು, ಯಾವ್ದಾರ ಕಾಯಿಪಲ್ಯ ಅದನ್ನು ತೊಗೊಂಬಾ, ತೋಟದಾಗ ಇದ್ರೆ ತೊಗೊಂಬಾ ಅಂತೇಳಿ ಹೇಳಿದ್ದೆ. ಅದಕ್ಕೆ ಅವರು ಇಷ್ಟು ಇಷ್ಟಂತ್ರ ಹರ್ಕೊಂಡಿಟ್ಟಿನ ಕಾಯಿಪಲ್ಯ, ಇದನ್ನು ಬಿಟ್ಟು ಉಳ್ದದ್ದು ನಿನ್ನ ಬಳಿ ಯಾವುದಿಲ್ಲಲ್ಲ ಅದನ್ನು ತೊಗೋ ಅಂಥೇಳಿ, ಸಂತ್ಯಾಗ ಅದನ್ನು ತೊಗೋ ಅಂತೇಳಿ ಹೇಳಿದ್ರು ಅವರು. ಹಾಗಾಗಿ ಟೊಮ್ಯಾಟೊ ಹಣ್ಣು ನನಗೆ ಬೇಕಾಗಿತ್ತಲ್ಲ, ಆ ಟೊಮ್ಯಾಟೊ ಮತ್ತು ಬದ್ನೆಕಾಯಿ ಒಂದು ಪಾವು ಕಿಲೋ ತೊಗೊಂಡೆ ಫ್ರೆಂಡ್ಸು. ಅದೊಂದು ಪಾವು ಕಿಲೋ ತೊಗೊಂಡೆ ಅಂತಂದ್ರೆ ಒಂದು 2-3 ಸಲ, 3 ಸಲ ಅಂತ ಆಗತ್ತೆ, 3 ಬಾರಿ ಮಾಡೋಕ್ಕಾಗುತ್ತದ ಪಲ್ಯ.
ನಾನು ಹೋಗೋದಿಲ್ಲ ಫ್ರೆಂಡ್ಸ್ ಬದ್ನಿಕಾಯಿ ಪಲ್ಯ. ರೋಹಿತ ಮತ್ತು ಹಸ್ಬೆಂಡ್ ಬದ್ನಿಕಾಯಿ ಪಲ್ಯ ಅಂತ ತಿಂತಾರೆ ಅವರು. ನನಗೆ ಅಷ್ಟೊಂದು ಸೇರೋದಿಲ್ಲ ಅದು. ಹೋಳನ ನಾನು ಬದ್ನಿಕಾಯಿ ತಿನ್ನೋಂಗಿಲ್ಲ. ಅದ್ರಾಗಿನ ರಸ ಅಂತಾರಲ್ಲ, ಟೊಮೆಟೊ ಮತ್ತು ಉಳ್ಳಾಗಡ್ಡೆ ಹಾಕಿರ್ತದಲ್ಲ, ಅದನ್ನಷ್ಟೇ ನಾನು ರೊಟ್ಟಿ ಒಳಗೆ ಪಲ್ಯ ಒಳಗೆ ತಿಂತೀನಿ. ಹೋಳ ಅಷ್ಟೊಂದು ಹೋಗೋದಿಲ್ಲ ನನಗೆ. ಹಾಗಾಗಿ ಒಂದು ಪಾವು ಕಿಲೋ ತೊಗೊಂಡು ಅಂತಂದ್ರೆ ಒಂದು 3 ಸಲ ಆಗುತ್ತದ ಬದ್ನಿಕಾಯಿ ಪಲ್ಯ. ಮತ್ತು ಅದನ್ನೆಲ್ಲ ಇನ್ಕ ಟೊಮೆಟೊ ಅದನ್ನೆಲ್ಲ ತೊಳೆದು ಇಟ್ಟಿದ್ನೆ, ಅಲ್ಲೆಲ್ಲ ನೀರು ಜಾನ್ಲಿ ಅಂಥೇಳಿ. ಎಲ್ಲ ನೀರು ಜಾನಿದಾದ್ಮ್ಯಾಗ ಅದನ್ನು ಕೂಡ ಫ್ರಿಜ್ನಲ್ಲಿ ಎತ್ತಿಟ್ಟೆ. ಹಂಗೆ ರಾತ್ರಿ ಊಟಕ್ಕೆ ಅಂಥೇಳಿ ಗೋಧಿ ಹಿಟ್ಟನ್ನು ಕೂಡ ನಾದಿಟ್ನೆ ಫ್ರೆಂಡ್ಸ್. ಅದೇ ರೀತಿ ಇವತ್ತು ಬೆಳಿಗ್ಗೆ ನಾಷ್ಟ ಚುರುಮುರಿ ಸೂಸ್ಲ ಮಾಡಿದ್ದು ನೋಡ್ರಿ. ಬೆಳಿಗ್ಗೆ ತಿಂದೀನಿ, ಇನ್ನೂ ಇಷ್ಟು ಉಳ್ದ ನೋಡ್ರಿ. ಸಂಜೆಗೆ ಮೊಸರು ಹಾಕೊಂಡು ತಿಂದ್ರೆ ಆಯಿತು ಅಂಥೇಳಿ ಬೆಳಿಗ್ಗೆ ತಿಂದೀನಿ, ಇದನ್ನೇ ತಿಂದೀನಿ. ಮಧ್ಯಾಹ್ನ ಟೈಮ್ನಲ್ಲಿ ಚೂಡ ಮಾಡೀನಿ ಫ್ರೆಂಡ್ಸ್. ಆಗಲೇ ನೋಡ್ತಿರ್ಬೋದು, ಚೂಡ ತಿನ್ನಂಗಾಗಿತ್ತು, ಚೂಡ ಮಾಡಿದ್ನೆ, ಚೂಡ ತಿಂದೆ ಮಧ್ಯಾಹ್ನ ಟೈಮ್ನಲ್ಲಿ. ಹಾಗಾಗಿ ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು, ಚೂಡ ತಿಂದ್ಬಿಟ್ನೆಲ್ಲ, ಇದು ಹಂಗೆ ಉಳಿದ್ಬಿಡ್ತು. ಒಮ್ಮೆ ರಾತ್ರಿ ಮೊಸರು ಹಾಕೊಂಡು ತಿಂದ್ರೆ ಆಯ್ತು ಅಂಥೇಳಿ ಇಷ್ಟೇ ಬಳದು ಪ್ಲೇಟ್ನಲ್ಲಿ ಬಳದಿಟ್ಟಿನಿ. ಅದೇ ರೀತಿ ಚಟ್ನಿ ನೋಡ್ತಿರ್ಬೋದು, ಕೆಂಪು ಚಟ್ನಿ ಮತ್ತು ಇದು ಹೀರಿಕಾಯಿ ಚಟ್ನಿ ಅಂಥೇಳಿ. ಇದನ್ನು ಕೂಡ ನಮ್ಮ ಹಿಂದೆ ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದರು, ಅವರು ಕೊಟ್ಟಾರ. ಸಂಜೆಗೆ ಚಪಾತಿಯಾಗ ಉಂಡ್ರೆ ಆಯ್ತು ಅಂತ ಹೇಳಿ ಅಷ್ಟೇ ಬಿಟ್ಟೀನಿ. ಪಲ್ಯ ಬಂದ್ಬಿಟ್ಟು ಇವತ್ತು ನಿನ್ನೆನೂ ಕೂಡ ಕ್ಯಾಬೇಜ್ ಪಲ್ಯನೇ ಮಾಡಿದ್ದೆ. ಒಂದು ದೊಡ್ಡ ಕ್ಯಾಬೇಜ್ ತೊಗೊಂಡಿದ್ದೆ, ಅದನ್ನು ಅರ್ಧ ನಿನ್ನೆ ಮಾಡಿದ್ದೆ, ಅರ್ಧ ಇವತ್ತು ಮಾಡಿದ್ದೆ. ದಿನಾಲೂ ರೋಹಿತ್ಗೆ ಸಾಲಿ ಕಟ್ಟಕ್ಕೆ ಏನಾದರೂ ಪಲ್ಯ ಬೇಕೇ ಬೇಕಲ್ಲ ಫ್ರೆಂಡ್ಸ್ ಚಪಾತಿ ಒಳಗೆ. ಹಾಗಾಗಿ ನಿನ್ನೆನೂ ಕ್ಯಾಬೇಜ್ ಮಾಡಿದ್ದೆ, ಇವತ್ತು ಕೂಡ ಕ್ಯಾಬೇಜ್ ಪಲ್ಯನೇ ಮಾಡಿ ಕಟ್ಟಿನ. ಅವಾಗ ಇನ್ನೊಂದು ಸ್ವಲ್ಪ ಅದ, ಅದು ರಾತ್ರಿ ಊಟಕ್ಕೆ ಆಗುತ್ತೆ ಅಂತ ಹೇಳಿ ಬಿಟ್ಟಿನಿ. ಮಧ್ಯಾಹ್ನ ನಾನು ಊಟನೇ ಮಾಡಲಿಲ್ಲ ಇವತ್ತು. ಒಮ್ಮೆ ರಾತ್ರಿಗೆ ಮತ್ತು ಅನ್ನ ಮಾಡ್ಬೇಕು ಫ್ರೆಂಡ್ಸ. ಅನ್ನ ಮತ್ತು ಮೊಸರು ಐತಿ, ಅನ್ನ ಮೊಸರು ಮತ್ತು ಪಲ್ಯ ಚಪಾತಿ ಮಾಡಿದ್ರೆ ಮುಗೀತು. ಮತ್ತು ರೋಹಿತ್ಗೆ ಏನಾದರೂ ನೋಡಬೇಕು. ಅನ್ನ ಮಾಡಿರ್ತೀನಲ್ಲ, ಅನ್ನ ಹಾಲು ಉಣ್ತಾನವ. ಅನ್ನ ಮತ್ತು ಹಾಲಿದ್ರೆ ಅವೇನು ತಂಟೆ ಮಾಡೋಂಗಿಲ್ಲ, ಸುಮ್ಮನೆ ತಿಂತಾನೆ. ಮತ್ತು ಮೊಸರು ಹಾಕ್ಕೊಟ್ರು ಉಣ್ತಾನೆ, ಆದ್ರೆ ನಾನು ಸ್ವಲ್ಪ ತಂಪದಲ್ಲ, ಸುಮ್ಮನೆ ನೆಗಡಿ ಅದು ಇದು ಬರುತ್ತಂತ ಹೇಳ್ಬಿಟ್ಟು ಮೊಸರನ್ನ ಹಾಕಲ್ಲ. ಸ್ವಲ್ಪ ಹಾಲು ಮತ್ತು ಸಕ್ಕರೆ ಹಾಕ್ಕೊಟ್ರೆ, ಅಂದಾಗ ಹಾಲು ಸಕ್ಕರೆ ಹಾಕ್ಕೊಟ್ರೆ ಸುಮ್ಮನೆ ಏನೋ ಇದು ಮಾಡದೆ ತಂಟೆ ಮಾಡದೆ ಸುಮ್ಮನೆ ತಿಂತಾನೆ. ಆಯಿತು ಫ್ರೆಂಡ್ಸ, ಇವಾಗ ರೋಹಿತ್ ಬರೋ ಟೈಮ್ ಆಯಿತು. ಟೈಮ್ ಇವಾಗ 4:30 ಆಗಿದೆ. ಸದ್ಯ ನಾ ಚಹಾ ಮಾಡಬೇಕು. ನಾ ಚಹಾ ಮಾಡಿಬಿಟ್ಟು ರೋಹಿತ್ಗೂ ಕೂಡ ಅವನಿಗೆ ಹಾಲು ಮತ್ತು ಚಹಾನ ಹಾಕಿ ಒಂದು ಗ್ಲಾಸ್ನಲ್ಲಿ ಬೆಚ್ಚಗೆ ಇಟ್ಬಿಡ್ತೀನಿ. ಅವ ಬರೋದ್ರಾಗ ಒಂದು ಸ್ವಲ್ಪ ತಣ್ಣಗಾಗಿರ್ತದೆ. ಬಂದ ಕೂಡಲೇ ಕುಡ್ದ ಕೂಡಲೇ ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾನೆ. ನನಗೂ ಕೂಡ ಚಹಾದ ಟೈಮ್ ಆಗಿದೆ. ಇವಾಗ 4:30 4:45 ಆಯ್ತಂದ್ರೆ ನನಗೂ ಒಂಥರ ಚಹಾದು ತಲಬಾದಂಗೆ ಆಗ್ಬಿಡ್ತದೆ. ಹಾಗಾಗಿ ಚಹಾ ಟೈಮ್ ಆಗಿದೆ, ಚಹಾ ಮಾಡಬೇಕು. ನೋಡ್ತಿರ್ಬೇಕು ಅಲ್ಲೆಲ್ಲ ಗ್ಯಾಸ್ ಕಟ್ಟಿ ಮ್ಯಾಗ ಅದು ಇದು ಅದಾವು ಕುನೆಲ್ಲ ಹತ್ತಿಡ್ತೀನಿ, ಮತ್ತು ಹೊಳ್ಳಿ ಒಟ್ಟು ಮತ್ತೆ ಹೊಳ್ಳಿ ತಂದು ಅಲ್ಲೇ ಇಟ್ಬಿಡ್ತೀನಿ. ಒಟ್ಟು ಗ್ಯಾಸ್ ಕಟ್ಟಿ ಮ್ಯಾಗ ಅಂದ್ರೆ ಅಡುಗೆ ಮನೆ ಅಂದ್ರೆ ಹಿಂಗೆ ಅಲ್ಲ ಫ್ರೆಂಡ್ಸ್, ನಾವು ಚಂದನ ಸ್ವಚ್ಛ ಇರ್ತೇವೆ, ಮತ್ತು ಹೊಳ್ಳಿ ಬಂದು ಹೊಳ್ಳಿ ಜಾಗದಾಗ ಅಲ್ಲಿ ಕುಂದಿರ್ತಾವು. ಇವಾಗ ಒಮ್ಮೆ ಚಪಾತಿ ಅಂದ್ರೆ ರಾತ್ರಿ ಊಟ ಮಾಡೋ ಟೈಮ್ಕಂದ್ರೆ 8:30 9ರ ಸುಮಾರು ಹಸ್ಬೆಂಡ್ ಊಟಕ್ಕೆ ಕೂತಿರ್ತಾರಲ್ಲ, ಅವಾಗ ಬಿಸಿ ಬಿಸಿ ಮಾಡಿಕೊಡ್ತೀನಿ. ಅವಾಗ ಇವಾಗೇನು ಮಾಡಿಡಂಗಿಲ್ಲ, ಅವ್ರು ಊಟಕ್ಕೆ ಕುಂತಾಗ ಬಿಸಿ ಮಾಡಿಕೊಟ್ನಿ ಅಂತಂದ್ರೆ ಎರಡು ತಿನ್ನೋ ಬದ್ಲು ಒಂದು ಮೂರು ನಾಲ್ಕಾರು ತಿಂತಾರೆ. ಒಮ್ಮೆ ಇವಾಗ ಮಾಡಿಟ್ನಿ ಅಂತಂದ್ರೆ ಎಲ್ಲ ತಣ್ಣಗಾಗ್ಬಿಟ್ಟಿರ್ತಾವಲ್ಲ, ಅದ್ರಾಗ ಇವಾಗ ಥಂಡಿ ದಿನ ಅಲ್ಲ, ಹಿಂಗೆ ಮಾಡಿದ್ನಿ ಅಂತಂದ್ರೆ ಒಂದು ಅರ್ಧ ತಾಸು ಅನ್ನೋದ್ರಾಗ ಪೂರ್ತಿ ತಣ್ಣಗಾಗ್ಬಿಡ್ತಾವೆ. ಎಷ್ಟೇ ಹಾಟ್ ಬಾಕ್ಸ್ ಒಳಗಿಟ್ಟರು ಕೂಡ ತಂಪಾಗ್ಬಿಡ್ತಾವೆ. ಹಾಗಾಗಿ ಹೋಗೋದಿಲ್ಲ. ಬಿಸಿ ಮಾಡಿಕೊಟ್ಟೆ ಅಂದ್ರೆ ಒಂದು ಎರಡು ತಿನ್ನೋರು ಒಂದು ಮೂರು ನಾಲ್ಕಾರು ತಿಂತಾರೆ. ಹಾಗಾಗಿ ಅವ್ರು ಯಾವಾಗ ಉಣ್ತಾರಲ್ಲ ಅವಾಗ ಮಾಡಿ ಕೊಡ್ತೀನಿ. ಇದು ಮ್ಯಾಗಿನ ನಂತರ ಎಲ್ಲ ರೆಡಿ ಮಾಡಿ ಸಣ್ಣ ಸಣ್ಣ ಕೆಲಸ ಅಂತ ರೆಡಿ ಮಾಡ್ತೀನಿ. ದೊಡ್ಡ ಚಪಾತಿ ಮಾಡೋದೊಂದು ಊಟ ಮಾಡೋ ಬಂದಾಗ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇವಾಗ ಚಹಾ ಮಾಡ್ತೀನಿ. ಇದ್ರಾಗ ಕೆನೆ ಅದ ಫ್ರೆಂಡ್ಸ. ಬೆಳಿಗ್ಗೆ ಹಾಲು ಕಾಯಿಸಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಇವಾಗ ಚಹಾ ಮಾಡ್ಬೇಕಲ್ಲ, ಹಾಲದ ಇದು ಮಾಡ್ಬೇಕಲ್ಲ, ಹಾಗಾಗಿ ಈ ಕೆನಿನ ತೆಗೆದ್ಬಿಟ್ಟು ಇದ್ರೊಳಗೆ ಸ್ಟೋರ್ ಮಾಡಿರ್ತೀನಿ. ಮತ್ತು ಸಂಜೆನಾಗಿನ ಹಾಲು ಕೂಡ ಅದಾವು, ಇದನ್ನು ಕಾಯಿಸಿ ಇದ್ರಾಗ ಕೆನೆ ಬಂದಿದ್ದು ಅಂದ್ರೆ ಇದನ್ನು ಕೂಡ ತೆಗೆದು ಬೊಗಣಿಗೆ ಹಾಕಿನಿ. ಹಿಂಗೆ ಒಟ್ಟು ಹಾಲು ಸಂಜೆನಾಗಿನ ಹಾಲು ಒಂದು ಸ್ವಲ್ಪ ಉಳಿದಿರ್ತಾವೆ. ಆ ಸಂಜೆನಾಗಿನ ಹಾಲನ್ನೇ ಚಹಾ ಬೊಗಣಿಗೆ ಹಾಕಿ ಅದಕ್ಕೆ ಸಕ್ಕರೆ ಚಾ ಪುಡಿ ಹಾಕಿ ಚಹಾ ಮಾಡಿರ್ತೀನಿ. ಇವು ಬೆಳಿಗ್ಗೆ ಹಾಲು ಹಿಂಗೆ ಒಟ್ಟು ಒಂದು ಟೈಮನ್ನು ಹಾಲು ಉಳ್ದೇ ಬಿಡ್ತಾವೆ. ಮನ್ಯಾಗ ಕುಡಿಯೋರು ಅದು ಯಾರೂ ಇಲ್ಲಲ್ಲ ಫ್ರೆಂಡ್ಸ, ನಾವಿರೋರು ಮೂರು ಮಂದಿ. ಮತ್ತು ಹಾಗಾಗಿ ಒಂದು ಟೈಮಿನ ಹಾಲು ಹಂಗೆ ಉಳಿದು ಬಿಡ್ತಾವೆ. ಇವು ಬೆಳಗ್ಗೆ ಹಾಲು ಸಂಜೆ ತನಕ ಹಂಗೆ ಉಳಿದಿರ್ತಾವೆ. ಹಸ್ಬೆಂಡ್ ಬಂದಾಗ ಅವ್ರಿಗೊಂದು ಗ್ಲಾಸ ಮತ್ತು ರೋಹಿತ್ಗೆ ಅಂತ ಸಂಜೆನಾಗಿನ ಹಾಲು ಕಾಸಿರ್ತೀನಲ್ಲ ಅವ್ಕೆ ಕೊಡ್ತೀನಿ. ಇವು ಬೆಳಗ್ಗೆ ಹಾಲು ಹಸ್ಬೆಂಡ್ಗೆ ಚಹಾ ಕೊಟ್ಟಿರ್ತೀನಲ್ಲ ಅವಾಗ ಅವ್ರಿಗೊಂದು ಗ್ಲಾಸ್, ಊಟ ಆದ್ಮ್ಯಾಗ ಅವ್ರಿಗೊಂದು ಗ್ಲಾಸ್ ಕೊಟ್ಬಿಟ್ಟಿರ್ತೀನಿ. ಆದರೂ ಕೂಡ ಬೆಳಗ್ಗೆ ಉಳಿದಿರ್ತಾವೆ ಇವು ಸಂಜೆನಾಗಿನ ಹಾಲು. ಇವಕ್ಕೂ ಮತ್ತು ಬೆಳಗ್ಗೆ ಚಹಾ ಮಾಡಂದಾಗ ಚಹಾ ಬೊಗಣಿಗೆ ಹಾಕಿ ಅದಕ್ಕೆ ಹಾಲು ಅದಕ್ಕೆ ಸಕ್ಕರೆ ಚಹಾ ಪುಡಿ ಹಾಕಿ ಮತ್ತು ಅವಾಗ ಚಹಾ ಮಾಡ್ಬೇಕು. ಹಿಂಗೆ ಒಟ್ಟು ಒಂದು ಟೈಮನ್ನು ಹಾಲು ಒಟ್ಟು ಒಂದು ಟೈಮಿನ ಹಾಲು ಮತ್ತು ಉಳಿದಿರ್ತಾವೆ, ಅವಾಗೋದ್ರಾಗ ಹಾಕಿ ಚಹಾ ಮಾಡೋದು. ಹಂಗಾಗಿ ಇವಾಗ ಹಾಲು ಬರಾಕತ್ತಾವಲ್ಲ, ಮನ್ಯಾಗ ಕುಡಿಯೋರು ಯಾರೂ ಇಲ್ಲ. ಅಂದ್ರೆ ಮಾರ್ಬೇಕಂದ್ರೆ ಇಲ್ಲಿ ಯಾರೂ ತೊಗೊಳಲ್ಲ ಫ್ರೆಂಡ್ಸ್. ಹಳ್ಳಿ ಒಳಗೆ ಹೋಟೆಲ್ಗೆ ಹಾಕಬೇಕು. ಹೋಟೆಲ್ಗೂ ಕೂಡ ಅಷ್ಟೊಂದು, ಯಾಕಂದ್ರೆ ನಮ್ಮ ಊರು ಮೂರು ಮನೆ ಅದಾವಲ್ಲ, ಒಂದೊಂದು ಟೈಮ್ದಾಗ ಇವಾಗ ಹೆಚ್ಚು ಹೆಚ್ಚು ಹಿಂಡಾಕತ್ತಾವ ಆಕಳ, ಒಂದೊಂದು ಟೈಮ್ದಾಗ ಹಿಂಡೋದೇ ಇಲ್ಲ. ಹಾಗಾಗಿ ಅವು ಯಾವಾಗಲೂ ಹಾಲು ಹಿಂಡ್ತಾ ಇರಬೇಕು. ಹಾಗಾಗಿ ಹೋಟೆಲ್ಗೆ ಹಾಕಿದ್ರೆ ಒಂದು ಇದು ಇರ್ತದೆ. ಒಂದು ನಾವು ಇವಾಗ ಹಿಂಡಾಕತ್ತಾವ, ಮತ್ತು ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಹಿಂಡುದಿಲ್ಲ ಅವು. ಮತ್ತು ಅದಕ್ಕೆ ಹೋಟೆಲ್ದವ್ರು ತೊಗೊಳಕ್ಕೆ ನೀವು ಯಾವಾಗಲೂ ಕೊಡೋಲ್ಲ, ಒಂದು ಟೈಮ್ ಹೆಚ್ಚಿದ ಹಾಲು ಕೊಡ್ತೀರಿ ಮತ್ತು ಇಲ್ಲಾರ್ದ ಟೈಮ್ದಾಗ ನೀವು ಕೊಡೋಂಗಿಲ್ಲ, ಹಾಗಾಗಿ ನಿಮ್ಮ ಕಡೆ ತೊಗೊಳಕ್ಕಾಗಲ್ಲ ಅಂತಂತಾರೆ ಅವರು. ಇವಾಗ ಜಾಸ್ತಿ ಹಿಂಡ್ತಾವೆ, ಇವಾಗ ಕೊಟ್ವಿ ಅಂತಂದ್ರೆ ಮುಂದೆ ಹಿಂಡ್ಲಾರ ಟೈಮ್ದಾಗ ನಮ್ಮ ಕಡೆ ಈಗ ಹಾಲು ಇಲ್ರಿ, ಹಾಲು ಹಿಂಡಂಗಿಲ್ಲ ರೀ ಅಂತಂದ್ರೆ ಅವರು ಮತ್ತು ಮತ್ತು ಬೇರೆದವ್ರು ನೋಡ್ಕೋಬೇಕಾಗತ್ತೆ. ಅದಕ್ಕೆ ಇರಲಿ ಅಂಥೇಳಿ ನಾವು ಯಾರಿಗೆ ಹಾಲು ಕೊಡೋಕೆ ಹೋಗೋದಿಲ್ಲ ಫ್ರೆಂಡ್ಸ್, ಮನ್ಯಾಗ ಯೂಸ್ ಮಾಡ್ಕೋತೇವೆ. ಇವಾಗ ಈ ಕೆನೆ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ತೀನಿ.
ಮೊದಲಾದ್ರೆ ಹಾಲು ಹಿಂಡ್ತಿದ್ದಿಲ್ಲ, 15 ದಿನಕ್ಕೊಮ್ಮೆ 20 ದಿನಕ್ಕೊಮ್ಮೆ ಬೆಣ್ಣೆ ಮಾಡ್ತಿದ್ದೆ. ಇವಾಗ ಒಂದು ವಾರ ಆಯ್ತಾ ಇಲ್ಲ, ಇದನ್ನು ಪೂರ್ತಿ ತುಂಬಿದ ಮ್ಯಾಗ ಈ ಕೆನೆ ಇದು ಬೊಗಣಿ ಪೂರ್ತಿ ತುಂಬಿದ ಮ್ಯಾಗ ಮಾಡ್ತೀನಿ. ಇಷ್ಟು ಆಯ್ತಂದ್ರೆ ಒಂದು ಪಾವು ಕಿಲೋಕ್ಕಿಂತ ಹೆಚ್ಚು ಬೆಣ್ಣೆ ಬರ್ತದೆ ಫ್ರೆಂಡ್ಸ್. ಒಂದು ಅರ್ಧ ಕಿಲೋ ಸನಿ ಸನಿಗೆ ಒಂದು ಅರ್ಧ ಕಿಲೋನು ಬರ್ತದಂತ ಹೇಳ್ಬೋದು. ಇವಾಗ ಇದನ್ನು ತೆಗೆದ್ಬಿಟ್ಟು ಫ್ರಿಜ್ನಲ್ಲಿ ಮತ್ತೆ ಸ್ಟೋರ್ ಮಾಡ್ತೀನಿ. ರೋಹಿತ್ ಬರೋದ್ರಾಗ ನಂದು ಏನು ಕೆಲಸ ಅದಾವ ಅವನ್ನೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಾಂದ್ರೆ ನಾ ಏನಾದ್ರು ದಗದ ಮಾಡ್ಕೋತ ಕೂತ್ನಿ ಅಂತಂದ್ರೆ ನಾನು ಹಿಂದಿಂದ ಅಡ್ಡಾಡ್ಕೋತ ಹೋಮ್ವರ್ಕ್ ಅಷ್ಟೇ ಹಿಂದೆ ಉಳಿದು ಬಿಡ್ತಾವೆ. ಹೋಮ್ವರ್ಕ್ ಮಾಡ್ತಾನೆ, ಹೋಮ್ವರ್ಕ್ ಮಾಡೋಕ್ಕೇನು ಹಿಂದೆ ಮುಂದೆ ನೋಡೋಂಗಿಲ್ಲ. ಆದ್ರೆ ಭಾಳ ಅಂಜುತ್ತಾನವ, ಯಾಕೋ ಏನೋ ಅಂಜುತ್ತಾನವ, ಒಬ್ಬನೇ ಇರಾಕ ಅಂಜ್ತಾನ. ನಾ ಏನಾದರೂ ಇಲ್ಲಿ ಅಡ್ಗೆ ಮನ್ಯಾಗ ಕೆಲಸ ಮಾಡಕ್ಕೆ ಬನ್ನಿ ಅಂತಂದ್ರೆ ಅಲ್ಲಿ ಹಾಲ್ನಾಗ ಕೂತ್ ಬರ್ಕೊಂತ ಕುಂದ್ರಪ್ಪ ನೀವು ಅಂತ ಅವ್ರು ಕುಂತು ಅಂತಂದ್ರೆ ನಾನು ಹಿಂದಿಂದೆ ಓಡಿ ಬಂದ್ಬಿಡ್ತಾನೆ, ಅಂಜಿಕೆ ಬರ್ತದೆ ಮಮ್ಮಿ, ಅಂಜಿಕೆ ಬರ್ತದೆ ಅಂತೇಳಿ. ಅವ್ನು ಒಳಗೆ ಕೂತ್ ಬರ್ಯಾಕತ್ನಂದ್ರೆ ನಾ ಎಲ್ಲಾರು ಹೊರಗೆ ಏನಾರು ಮಾಡಕ್ಕೆ ಹೋದ್ನಿ ಅಂತಂದ್ರೆ ಅಲ್ಲಿ ಕೂಡ ಬಂದ್ಬಿಡ್ತಾನೆ. ಹಾಗಾಗಿ ಅವ್ನು ಬರೀ ಮುಗಿತನ ಅವ್ನು ಮುಂದೆ ಕುಂದಿರ್ಬೇಕು. ನಾನು ಹಸ್ಬೆಂಡ್ ಬರುತ್ತಾನ, ಅವ್ನ ಮುಂದೆ ಕೂತು ನಾನು ಅದನ್ನ ಬರೆಸ್ತೀನಿ. ಅವ್ರು ಬಂದ್ಮ್ಯಾಗ ಅವ್ರನ್ನ ಅವ್ನ ಮುಂದೆ ಕುಂದ್ರಿಸಿ ನಾ ಏನಾರು ದಗದಿತ್ತಂದ್ರೆ ದಗದ ಮಾಡಕ್ಕೆ ಬರ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಚಹಾ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ನನ್ನ vlog ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೋತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ vlog ಹೆಂಗೆ ಬರಕತ್ತಾವ ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವ್ಲಾಗ್ನಲ್ಲಿ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.